ಪಾಕಿಸ್ತಾನದ ಪ್ರತಿದಾಳಿ ಬೆಂಗಳೂರು ಮೇಲೆ, ಶಾಕಿಂಗ್ ಹೇಳಿಕೆಯನ್ನ ನೀಡಿದ ಸೂಲಿಬೆಲೆ.
ಬೆಂಗಳೂರಿನವರೆಗೂ ಪಾಕಿಸ್ತಾನದ ದಾಳಿಗಳು ಬರಬಹುದಾ ಅಂತ ಕೇಳಿದ್ರೆ ಒಂದು ಚಾನ್ಸ್ ಏನಿದೆ ಅಂತಂದ್ರೆ ಅವರು ಡ್ರೋನ್ಗಳನ್ನು ತೆಗೆದುಕೊಂಡು ಬರಬಹುದು.
ಇಂತಹ ಸಮಯದಲ್ಲಿಯೂ ಕೂಡ ಪುಂಗೋದನ್ನ ಬಿಡದ ಸೂಲಿಬೆಲೆ ಬೆಂಗಳೂರಿನ ಮೇಲೆ ಪಾಕಿಸ್ತಾನ ದಾಳಿಯನ್ನ ಮಾಡುತ್ತಾ ಮತ್ತೆ ಅದೇ ಪುಂಗಿಯನ್ನ ಬಿಟ್ಟ ಸೂಲಿಬೆಲೆ. ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳಲ್ಲಿ ಭಾರತದ ಏಜೆಂಟ್ರಿದ್ದಾರೆ ಹೀಗೆ ಹೇಳಿದ್ದು ಸೂಲಿಬೆಲೆನೆ.
ಅವ್ರ ಜೊತೆ ಇರುವಂತವರೇ ಭಾರತದ ಏಜೆಂಟ್ಸ್ಗಳಿದ್ದಾರೆ.
ನಮಸ್ಕಾರ. ಪುಂಗೋದ್ರಲ್ಲಿನೇ PhDಯನ್ನ ಮಾಡಿರೋ ಚಕ್ರವರ್ತಿ ಸೂಲಿಬೆಲೆ ಇಂದಿಗೂ ಕೂಡ ತಮ್ಮ ಪುಂಗು ಕಾಯಕವನ್ನ ಮುಂದುವರಿಸಿದ್ದಾರೆ. ಈಗ ಬೆಂಗಳೂರಿನ ಮೇಲೆಯೂ ಕೂಡ ಪಾಕಿಸ್ತಾನ ದಾಳಿ ಮಾಡೋ ಚಾನ್ಸ್ ಇದೆ ಅಂತ ಖಾಸಗಿ ಮಾಧ್ಯಮವೊಂದಕ್ಕೆ ಹೇಳಿಕೆಯನ್ನ ನೀಡಿದ್ದಾರೆ. ಸದ್ಯ ಸೂಲಿಬೆಲೆ ನೀಡಿರೋ ಈ ಹೇಳಿಕೆಯನ್ನ ಹಲವರು ಖಂಡಿಸ್ತಾ ಇದ್ದಾರೆ. ಸೂಲಿಬೆಲೆಯನ್ನ ಟ್ರೋಲ್ ಕೂಡ ಮಾಡ್ತಾ ಇದ್ದಾರೆ. ಮೊದಲಿಗೆ ಸೂಲಿಬೆಲೆ ಏನ್ ಹೇಳಿದ್ದಾರೆ ಈ ವಿಡಿಯೋ ನೋಡಿ.
ಬೆಂಗಳೂರಿನವರೆಗೂ ಪಾಕಿಸ್ತಾನದ ದಾಳಿಗಳು ಬರಬಹುದಾ ಅಂತ ಕೇಳಿದ್ರೆ ಒಂದು ಚಾನ್ಸ್ ಏನಿದೆ ಅಂತಂದ್ರೆ ಅವರು ಡ್ರೋನ್ಗಳನ್ನು ತೆಗೆದುಕೊಂಡು ಬರಬಹುದು ಎನ್ನುವಂತ ಒಂದು ಆತಂಕ ಖಂಡಿತವಾಗಿಯೂ ಇದೆ. ಈ ಯುದ್ಧದಲ್ಲಿ ಬೆಂಗಳೂರಿಗೆ ಅಫೆಕ್ಟ್ ಆಗುತ್ತಾ ಅಂತ ಕೇಳಿದ್ರೆ ಅಫೆಕ್ಟ್ ಆಗಬಹುದಾಗಿರುವಂತ ಎಲ್ಲ ಅವಕಾಶಗಳು ಇವೆ, ಆದ್ರೆ ಆಗೋದಿಲ್ಲ, ಡೆಫಿನೆಟ್ಲಿ ಆಗೋದಿಲ್ಲ. ಅವ್ರ ಜೊತೆ ಇರುವಂತವರೇ ಭಾರತದ ಏಜೆಂಟ್ಸ್ ಗಳಿದ್ದಾರೆ. ಅವರುಗಳು ರೆಗ್ಯುಲರ್ ಇದರ ಕೋಆರ್ಡಿನೇಟ್ ಗಳನ್ನ ಕೊಟ್ಟು ಇಂಥ ಜಾಗಕ್ಕೆ ಅಟ್ಯಾಕ್ ಮಾಡಬೇಕು ಅಂತ ಅವರವರ ಮದರಸಗಳ ಮೇಲೆ ಬಾಂಬ್ ಬೀಳುವಂತೆ ದಾಳಿ ಮಾಡೋದಿದೆಯಲ್ಲ, ಭಾರತದ ನೆಟ್ವರ್ಕ್ ಪಾಕಿಸ್ತಾನದೊಳಗೆ ಹೇಗಿದೆ ಅಂತ, ಆದ್ರೆ ನಮ್ ನೆಟ್ವರ್ಕ್ ಪಾಕಿಸ್ತಾನದೊಳಗೆ ಹೇಗಿದೆ ಅನ್ನೋದ್ರ ಕುರಿತಂತೆ ನಾವು ಸಂಭ್ರಮಿಸಬೇಕು.
ನೋಡಿದ್ರಲ್ಲ, ಮಾಕ್ ಡ್ರಿಲ್ ಇವತ್ತು ನಡಿಬೇಕಾಗಿತ್ತು. ಬಟ್ ನಿನ್ನೆಯಿಂದ ಎಲ್ರಿಗೂ ಒಂದು ಸಣ್ಣ ಅನುಮಾನ ಇತ್ತು. ಅದೇನಂದ್ರೆ, ಶ್ರೀನಗರದಲ್ಲಿ ಒಂದು ದಿನ ಮುಂಚೆ ಮಾಕ್ ಡ್ರಿಲ್ ಮಾಡಿ ಇಲ್ಲಿಗೆ ಇವತ್ತು ಮಾಕ್ ಡ್ರಿಲ್ Narendra Modi ಇಡೀ ದೇಶಕ್ಕೇನೆ ಹೇಳಿದ್ದಾರೆ. ಇದರ ಅರ್ಥ ಏನಂದ್ರೆ, ನಾವು ಮುಂದೆ ಏನೋ ಮಾಡ್ಲಿಕ್ಕಿದೀವಿ ಅಂತ. ಇವತ್ತು ಮಾಡಬೇಕಾಗಿರೋದು ಮಾಕ್ ಡ್ರಿಲ್ ಅಲ್ಲ, ಇವತ್ತು ಮಾಡಬೇಕಾಗಿರೋದು ನಾವು ನಿಜವಾದ ಡ್ರಿಲ್ ಮಾಡಬೇಕಾಗಿದೆ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಮಾತನಾಡಿದ ಸೂಲಿಬೆಲೆ ಅವರು, ಬೆಂಗಳೂರಿನವರೆಗೂ ಪಾಕಿಸ್ತಾನದ ದಾಳಿಗಳು ಬರಬಹುದು, ಅದು ಕೂಡ ಒಂದು ಚಾನ್ಸ್ ಇದೆ. ಅವರು ಡ್ರೋನ್ಗಳು ತೆಗೆದುಕೊಂಡು ಬೆಂಗಳೂರಿಗೆ ಬರಬಹುದು ಅನ್ನೋ ಆತಂಕ ಕೂಡ ಇದೆ ಅಂತ ಸೂಲಿಬೆಲೆ ಹೇಳಿದ್ದಾರೆ. ಹಾಗೇನೆ ಈ ಡ್ರೋನ್ಗಳನ್ನು ತಡೆಯೋದಕ್ಕೆ ಬೇಕಾಗಿರೋ ಈಗ್ಲಾ ಅನ್ನುವಂತಹ ಹ್ಯಾಂಡ್ ಹೆಲ್ಡ್ ರಾಕೆಟ್ ಲಾಂಚರ್ ಅನ್ನ ಭಾರತ ರಷ್ಯಾದಿಂದ ಇತ್ತೀಚೆಗೆ ತರಿಸ್ಕೊಂಡಿದೆ. ಇವುಗಳು ಇರೋದ್ರಿಂದ ಕೂಡ ಒಳಗಡೆ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಮುಂದುವರೆದು ಯುದ್ಧವನ್ನ ಬಯಸಿರೋ ರೀತಿ ಮಾತನಾಡಿರೋ ಸೂಲಿಬೆಲೆ ಇಡೀ ದೇಶಕ್ಕೆ ಒಂದು ಎಕ್ಸ್ಪೀರಿಯನ್ಸ್ ಸಿಗಬೇಕು, ಯುದ್ಧ ಅಂದ್ರೆ ಹೇಗಿರುತ್ತೆ ಅಂತ ಹೇಳಿದ್ದಾರೆ. ಭಾರತದ ನೆಟ್ವರ್ಕ್ ಪಾಕಿಸ್ತಾನದೊಳಗಿದೆ, ವ್ಯವಸ್ಥಿತವಾಗಿರೋ ನೆಟ್ವರ್ಕ್ ಅನ್ನ ಪಾಕಿಸ್ತಾನದಲ್ಲಿ ಬಿಲ್ಡ್ ಮಾಡಿದ್ದಾರೆ. ಅದ್ರ ಜೊತೆಗೆ ಭಾರತದ ಏಜೆಂಟ್ಗಳಿದ್ದಾರೆ, ಅವರುಗಳು ರೆಗ್ಯುಲರ್ ಆಗಿ ಕೋಆರ್ಡಿನೇಟ್ ಮಾಡ್ತಾ ಇದ್ದಾರೆ. ಅಜಿತ್ ದೋವಲ್ ಅವರು ಕಳೆದ ಕೆಲವು ವರ್ಷಗಳಲ್ಲಿ ಪಾಕಿಸ್ತಾನದಲ್ಲಿ ನಮ್ಮದೇ ನೆಟ್ವರ್ಕ್ ಅನ್ನ ಸ್ಥಾಪನೆ ಮಾಡಿದ್ದಾರೆ, ಇದಕ್ಕೆ ಅವರಿಗೆ ಅಭಿನಂದನೆ ಅಂತ ಹೇಳಿದ್ದಾರೆ. ಇಲ್ಲಿ ನಾವು ಸೂಲಿಬೆಲೆ ಹೇಳಿರೋ ಎರಡು ವಿಚಾರಗಳನ್ನ ನೋಡಬೇಕು. ಮೊದಲೇದಾಗಿ, ಬೆಂಗಳೂರಿಗೆ ಪಾಕಿಸ್ತಾನ ಉಗ್ರರು ಬಂದು ಅಟ್ಯಾಕ್ ಮಾಡಬಹುದು, ಇದು ಕೂಡ ಚಾನ್ಸ್ ಇದೆ ಅಂತ ಹೇಳಿರೋದು. ಪಾಕಿಸ್ತಾನದ ಉಗ್ರಗಾಮಿಗಳು ಬೆಂಗಳೂರಿನ ಮೇಲೆ ಅಟ್ಯಾಕ್ ಮಾಡೋದು ಸಾಧ್ಯನಾ?
If suppose attack ಮಾಡ್ತಾರೆ ಅಂತ ಅಂದ್ಕೊಂಡ್ರು ಹೇಗೆ ಮಾಡ್ತಾರೆ? ಈ ಬಗ್ಗೆ ಫೇಸ್ಬುಕ್ನಲ್ಲಿ ದರ್ಶನ್ ಜೈನ್ ಅವರ ಉತ್ತರ ನೀಡಿದ್ದಾರೆ. ಆ ಉತ್ತರ ಹೀಗಿದೆ ನೋಡಿ. ಪಾಕಿಸ್ತಾನದ ಕಟ್ಟಕಡೆಯ ಬಾರ್ಡರ್ನಿಂದನೂ ಬೆಂಗಳೂರಿಗೆ ಎಂತಹದೇ ಸೂಪರ್ ಸಾನಿಕ್ ವಿಮಾನದಲ್ಲಿ ಹೊರಟರು 1.5ರಿಂದ 2 ತಾಸು ಬೇಕು. ಪಾಕಿಸ್ತಾನದಂತಹ ದೇಶದ ಬಳಿ 2,500 ಕಿಲೋಮೀಟರ್ ದಾಟಿ ಬರುವಷ್ಟು ಕ್ಷಮತೆಯುಳ್ಳ ಇಂಟರ್ ಕಾಂಟಿನೆಂಟಲ್ ಕ್ಷಿಪಣಿ ಅಂತೂ ಇರಲಿಕ್ಕಿಲ್ಲ. ಇದ್ರೂ ಕೂಡ ಫೈರ್ ಆಗಿ ರಾಡರ್ ತಪ್ಪಿಸಿ 7-8 ಮಹಾನಗರಗಳನ್ನು ಹಾದುಕೊಂಡು ಬೆಂಗಳೂರಿಗೆ ಬರುವಷ್ಟರಲ್ಲಿ ಚಿಂತೆ ಮಾಡೋ ಸಾಮರ್ಥ್ಯ ನಮ್ಮ ಸೇನೆಗೆ ಇದೆ ಅನ್ನೋ ನಂಬಿಕೆ ಕೂಡ ನನಗಂತೂ ಇದೆ. ಸಾಮಾನ್ಯ ಜ್ಞಾನ ಇರೋ ಎಲ್ರಿಗೂ ಕೂಡ ಶಾಲೆಯಲ್ಲಿ 5ನೇ ಕ್ಲಾಸಿನಲ್ಲಿ ಭೂಗೋಳ ಓದಿದ ಎಲ್ಲರಿಗೂ ಗೊತ್ತು, ಬೆಂಗಳೂರನ್ನ ಗುರಿ ಮಾಡಿಕೊಂಡು ಪಾಕಿಸ್ತಾನ ದಾಳಿ ಮಾಡುವಷ್ಟು ಶಕ್ತ ಅಲ್ಲ. ಅಂದರೆ ಪಾಕಿಸ್ತಾನ ಮಾತ್ರ ಅಲ್ಲ, ಯಾವ ದೇಶಕ್ಕೂ ಕೂಡ ಈ ಸಾಮರ್ಥ್ಯ ಇಲ್ಲ ಅಂತ ಹೇಳಿದ್ದಾರೆ. ಆದರೂ ಕೂಡ ಬುರುಡೆಯನ್ನ ಬಿಡೋ ಈ ಸೂಲಿಬೆಲೆಗೆ ಪತ್ರಕರ್ತ ಮಿತ್ರರು ಮೈಕನ್ನ ಹಿಡಿತಾರೆ. ಈ ಪುಂಗೇಶ್ ಯಾವ ಸೇನೆಯಲ್ಲೂ ಬಹುಶಃ NCC ಸ್ಕೌಟ್ನಲ್ಲಿಯೂ ಕೂಡ ಸೇವೆಯನ್ನು ಸಲ್ಲಿಸ್ತವನಲ್ಲ. ಇವನ ಸ್ವಂತ ಹೆಸರು ಕೇಳಿದ್ರು 3 ಆಪ್ಷನ್ ಇಡುವಷ್ಟು ದೊಡ್ಡ ಸುಳ್ಳ ಅಂತ ಹೇಳಿದ್ದಾರೆ. ಇನ್ನು ಪಾಕಿಸ್ತಾನದ ಟೆರರ್ ಕ್ಯಾಂಪ್ಗಳಲ್ಲೇ ಭಾರತದ ಏಜೆಂಟ್ಸ್ ಇದ್ದಾರೆ ಅಂತ ಸೂಲಿಬೆಲೆ ಹೇಳಿಕೆಯನ್ನ ನೀಡಿದ್ದಾರೆ. ಆದರೆ ಒಂದು ಡೌಟ್ ಬರುತ್ತೆ, ಪಾಕಿಸ್ತಾನದ ಕ್ಯಾಂಪ್ಗಳಲ್ಲಿ ಭಾರತೀಯ ಏಜೆಂಟ್ಸ್ ಇದ್ದಾರೆ ಅಂತ ಈತನಿಗೆ ತಿಳಿಸಿದವರು ಯಾರು? ಮಿಲಿಟರಿ ವಿಚಾರ ಈತನಿಗೆ ಹೇಗೆ ಗೊತ್ತಾಯಿತು? ರಹಸ್ಯವಾದ ವಿಚಾರಗಳನ್ನೆಲ್ಲ ಈತನಿಗೆ ಗೊತ್ತಾಗೋದು ಹೇಗೆ? ಈಗ ಮಾಧ್ಯಮದಲ್ಲಿ ಸೂಲಿಬೆಲೆ ಹೇಳಿರೋ ವಿಚಾರ ಎಲ್ಲ ಕಡೆಯೂ ಕೂಡ ಪ್ರಸಾರ ಆಗುತ್ತೆ. ಅಂದಮೇಲೆ ಪಾಕಿಸ್ತಾನದವರು ಈ ಬಗ್ಗೆ ಅಲರ್ಟ್ ಆಗಬಹುದಲ್ವಾ? ಈ ಕ್ಯಾಂಪ್ನಲ್ಲಿರೋ ನಮ್ಮ ಭಾರತೀಯ ಏಜೆಂಟರ ಗತಿ ಏನು? ದೇಶದ ಬಹುಮುಖ್ಯವಾದ ವಿಚಾರವನ್ನ ಸೂಲಿಬೆಲೆ ಇಷ್ಟೊಂದು ರಾಜಾರೋಷವಾಗಿ ತನಗೆ ಬೇಕಾದ ಹಾಗೆ ಮಾಧ್ಯಮಕ್ಕೆ ಅದು ಹೇಗೆ ಸ್ಟೇಟ್ಮೆಂಟನ್ನು ಕೊಡ್ತಾನೆ? ಈತನನ್ನು ಯಾರು ಕೇಳಲ್ವಾ? ದೇಶದ ವಿಚಾರವನ್ನ ಅತಿ ಸುಲಭವಾಗಿ ರಾಜಾರೋಷವಾಗಿ ಎದುರಾಳಿ ದೇಶಕ್ಕೆ ಮಾಹಿತಿಯನ್ನ ನೀಡಿರೋದು ಅಫೆನ್ಸ್ ಅಲ್ವಾ? ಈ ರೀತಿ ಬೇಕಾಬಿಟ್ಟಿ ಹೇಳಿಕೆಯನ್ನ ನೀಡ್ತಾ ಇರೋ ಚಕ್ರವರ್ತಿ ಸೂಲಿಬೆಲೆ ಮೇಲೆ ಸರ್ಕಾರ ಏನ್ ಕ್ರಮ ಕೈಗೊಳ್ಳುತ್ತೆ? ಕಾದ್ ನೋಡ್ಬೇಕಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.